ನವರಾತ್ರಿ ಪರ್ವಕಾಲದಲ್ಲಿ ದೇವಿಯ ಆರಾಧನೆ ಅತ್ಯಂತ ವಿಶೇಷ. ದೇವಿಗೆ ಪ್ರಿಯವಾದ ಬಣ್ಣ ಹಾಗೂ ಅಲಂಕಾರಗಳೊಂದಿಗೆ ಹಲವು ರೂಪಗಳಲ್ಲಿ ದುರ್ಗೆಗೆ ಪ್ರಿಯವಾದ ವಿವಿಧ ಖಾದ್ಯಗಳನ್ನು ಅರ್ಪಿಸಿ ದೇವಿಯನ್ನು ಪೂಜಿಸುವುದು ಅತ್ಯಂತ ವೈಶಿಷ್ಟ್ಯತೆ. ನವದುರ್ಗೆಯನ್ನು ಆರಾಧಿಸಲ್ಪಡುವ ವಿವಿಧ ರೂಪಗಳಲ್ಲಿ ಪ್ರಥಮ ದಿನದಂದು ಶೈಲಪುತ್ರಿ ಆಕಾರ ಅತ್ಯಂತ ವೈಶಿಷ್ಟ್ಯಮಯ. ಶೈಲಪುತ್ರಿ ಎಂದರೆ ಹಿಮಾಲಯದ ಮಗಳು ಎಂಬ ಅರ್ಥವನ್ನು ಸೂಚಿಸುತ್ತದೆ. ಇದು ಶಕ್ತಿಯಾಗಿ ಶಿವನ ಸತಿಯಾಗಿರುವ ರೂಪವೇ ಆಗಿದೆ. ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಅವತರಿಸಿದ ಕಾರಣ ದೇವಿಯನ್ನು ಆರಾಧಿಸುವುದು ವಾಡಿಕೆ. ಶೈಲಪುತ್ರಿ ರೂಪದಲ್ಲಿ ನವರಾತ್ರಿಯ ಪ್ರಥಮ ದಿನದಂದು ನವದುರ್ಗೆಯ ವಿಶೇಷ ದರ್ಶನ ನಿಮಿತ್ತ ನಾವಿಂದು ಆದಿಶಕ್ತ್ಯಾತ್ಮಕ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ಮಾಡಿಸುತ್ತಿದ್ದೇವೆ. ಬನ್ನಿ ನೋಡೋಣ. ಕರ್ನಾಟಕದ ಕಾಫಿ ನಾಡು ಎಂದೇ ಪ್ರಸಿದ್ಧಿ ಹೊಂದಿರುವ ಚಿಕ್ಕಮಗಳೂರಿನ ಮೂಡಿಗೆರೆ ಸಮೀಪದ ಹೊರನಾಡು ಪ್ರಕೃತಿ ಮಡಿಲಿನ ತಪ್ಪಲಿನಲ್ಲಿ ರಮಣೀಯವಾಗಿ ಕಂಗೊಳಿಸುವ ಶ್ರೀ ಕ್ಷೇತ್ರ ಆದಿಶಕ್ತ್ಯಾತ್ಮಕ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯ. ಪಶ್ಚಿಮ ಘಟ್ಟಗಳ ಮಡಿಲಿನಲ್ಲಿ ಭದ್ರಾ ನದಿ ಹರಿಯುವ ಹೊರನಾಡು ಒಂದು ಸುಂದರ ಸ್ಥಳ. ಪ್ರಕೃತಿ ಸಂಪತ್ತು ಎಲ್ಲೆಡೆಯಲ್ಲಿಯೂ ಕಂಗೊಳಿಸುತ್ತಿದ್ದರೆ ಮತ್ತೊಂದೆಡೆ ಎತ್ತರವಾದ ಬೆಟ್ಟಗಳು ಹಾಗೂ ಬೆಟ್ಟಗಳ ಕಿಬ್ಬದಿಯಲ್ಲಿ ಅಡಿಕೆ ತೋಟಗಳು, ಅಲ್ಲಲ್ಲಿ ಹಸಿರು ತುಂಬಿದ ಹೊಲಗದ್ದೆಗಳು, ಸುತ್ತಲೂ ವೈಶಿಷ್ಟ್ಯಮಯವಾದ ಮರಗಳು, ಚಿಲಿಪಿಲಿ ಹಕ್ಕಿಗಳ ನಾದ, ಇವೆಲ್ಲವೂ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದ ವೈಭವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ.
ಶ್ರೀ ಕ್ಷೇತ್ರಕ್ಕೆ ಹಸಿವಿನಿಂದ ಬರುವಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಆಸರೆಯಾದ ದೇವತೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ಹಚ್ಚ ಹಸುರಿನಲ್ಲಿ ನೆಲೆಸಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯು ಆಕೆ ಚತುರ್ಭುಜೆ. ಮೇಲಿನ ಕೈಗಳಲ್ಲಿ ಶಂಖ, ಚಕ್ರ, ಮತ್ತೊಂದು ಕೈಯಲ್ಲಿ ಶ್ರೀಚಕ್ರ, ನಾಲ್ಕನೇ ಕೈಯಲ್ಲಿ ಗಾಯತ್ರಿಯನ್ನು ಹೊಂದಿರುವ ಭವ್ಯವಾದ ಎತ್ತರದ ಶಿಲೆಯ ಮೂರ್ತಿ. ಆಕೆ ಮಂದಸ್ಮಿತೆ. ಇನ್ನು ಈ ದೇವಾಲಯವನ್ನು ಅಗಸ್ತ್ಯ ಮುನಿಗಳು ಸುಮಾರು 400 ವರ್ಷಗಳ ಹಿಂದೆ ಸ್ಥಾಪಿಸಿದರು ಎಂಬ ಐತಿಹ್ಯವಿದೆ. ಶ್ರೀ ಕ್ಷೇತ್ರದ ಮತ್ತೊಂದು ಪೌರಾಣಿಕ ಹಿನ್ನೆಲೆ ಎಂದರೆ ಸಾಕ್ಷಾತ್ ಪರಶಿವನಿಗೆ ಶಾಪ ವಿಮೋಚನೆಯಾದ ಪುಣ್ಯಕ್ಷೇತ್ರವೇ ಇದಾಗಿದೆ. ಪರಶಿವನು ಬ್ರಹ್ಮಹತ್ಯೆ ದೋಷದಿಂದ ವಿಮುಕ್ತನಾಗಲು ಭಿಕ್ಷಾಟನೆಗೆ ಎಲ್ಲೆಡೆ ಸಂಚರಿಸಿದಾಗಿಯೂ ಈ ವೇಳೆ ಶ್ರೀ ಕ್ಷೇತ್ರದಲ್ಲಿ ದೇವಿಯ ಮೊರೆ ಹೋದಾಗ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯೇ ಶಿವನಿಗೆ ಆಹಾರ ಮತ್ತು ಧಾನ್ಯವನ್ನು ನೀಡುವ ಮೂಲಕ ಬ್ರಹ್ಮಹತ್ಯೆ ದೋಷದ ಶಾಪ ವಿಮೋಚನೆಗೆ ಕಾರಣವಾದ ಪುಣ್ಯಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ಎಂದು ನಂಬಲಾಗಿದೆ. ದೂರದ ಪ್ರದೇಶಗಳಿಂದ ದಣಿದು ಬರುವ ಭಕ್ತಾದಿಗಳು ನಗುಮೊಗದ ದೇವಿಯ ಭವ್ಯ ದರ್ಶನದಿಂದ ಪ್ರತಿಯೊಬ್ಬರಲ್ಲಿಯೂ ಧನ್ಯೋಸ್ಮಿ ಧನ್ಯೋಸ್ಮಿ ಎಂಬ ಭಾವ ಮೂಡುತ್ತದೆ. 6 ಅಡಿ ಎತ್ತರದ ದೇವಿಯ ಶಿಲಾಮೂರ್ತಿ ಪ್ರತಿಷ್ಠಾಪನೆಯಾದದ್ದು 1973ರಲ್ಲಿ. ತಮಿಳುನಾಡಿನ ಶಂಕೋಟೆಯಿಂದ ಈ ವಿಗ್ರಹವನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಪ್ರಕೃತಿ ಸಿರಿಯ ಸೊಬಗಿನಲ್ಲಿ ನೆಲೆಸಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಯಿದ್ದಲ್ಲಿ ಉತ್ತಮ ಬೆಳೆ ಮಳೆ ಎಂದು ಸುತ್ತಮುತ್ತಲ ಗ್ರಾಮದ ರೈತರ ಅಚಲ ನಂಬಿಕೆ. ಆದ್ದರಿಂದಲೇ ವರ್ಷಕ್ಕೊಮ್ಮೆ ಬೆಳೆದ ಭತ್ತ, ಅಡಿಕೆ, ಕಾಫಿ, ಏಲಕ್ಕಿ, ಕಾಳುಮೆಣಸು ಎಲ್ಲ ಬೆಳೆಗಳನ್ನು ಶ್ರೀ ಕ್ಷೇತ್ರಕ್ಕೆ ತಂದು ದೇವಿಗೆ ಕಾಣಿಕೆಯ ರೂಪದಲ್ಲಿ ಅರ್ಪಿಸುವ ಸಂಪ್ರದಾಯ ಇಂದಿಗೂ ಭಕ್ತರು ಹೊಂದಿದ್ದಾರೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಸಂತಾನ ಭಾಗ್ಯ, ಆರೋಗ್ಯ, ವ್ಯವಹಾರಗಳಲ್ಲಿ ಯಶಸ್ಸು ಕರುಣಿಸುವಂತೆ ಹರಕೆಯನ್ನು ಕಟ್ಟಿ ದೇವಿಗೆ ತಮ್ಮ ಮನಪೂರ್ವಕ ಪೂಜೆ ಸಲ್ಲಿಸುವ ವಾಡಿಕೆ ಇಂದಿಗೂ ಕ್ಷೇತ್ರದಲ್ಲಿ ಕಾಣಬಹುದಾಗಿದೆ. ತಮ್ಮ ಕಷ್ಟ ಕಾರ್ಪಣ್ಯಗಳ ಈಡೇರಿಕೆಗಾಗಿ ಬರುವ ಭಕ್ತಾದಿಗಳು ಬೇಡಿದ್ದನ್ನು ಕರುಣಿಸುವ ತಾಯಿ ಎಂದೇ ಪ್ರಸಿದ್ಧಿಯಾಗಿರುವ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಸುಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಇಲ್ಲಿನ ಅನ್ನಪ್ರಸಾದವನ್ನು ಸ್ವೀಕರಿಸಿ ತಾಯಿ ಕೃಪೆಗೆ ಪಾತ್ರರಾಗಿ ಧನ್ಯರಾಗುತ್ತಾರೆ. ಶ್ರೀ ಕ್ಷೇತ್ರದ ವಿಶೇಷತೆ ಎಂದರೆ ಇಲ್ಲಿನ ಅನ್ನಪ್ರಸಾದ. ಇಲ್ಲಿನ ಅನ್ನಪ್ರಸಾದ ಅತ್ಯಂತ ಶ್ರೇಷ್ಠವಾದದ್ದು. ಶ್ರೀ ಕ್ಷೇತ್ರದಲ್ಲಿ ಅಕ್ಕಿಯನ್ನು ಸಮರ್ಪಣೆ ಮಾಡಿದ ನಂತರ ತಾಯಿಯ ಪ್ರಸಾದದ ರೂಪದಲ್ಲಿ ಅಕ್ಕಿಯನ್ನು ತಂದು ಮನೆಯಲ್ಲಿ ಪೂಜೆ ಮಾಡಿದರೆ ಅವರ ಮನೆಯಲ್ಲಿ ಸದಾ ಅಕ್ಷಯ ಪಾತ್ರೆಯಂತೆ ದವಸ ಧಾನ್ಯಗಳು ತುಂಬಿ ಹರಿಯುತ್ತವೆ ಎಂಬುದು ಕ್ಷೇತ್ರದ ಮಹಿಮೆಯಾಗಿದೆ. ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಯ ರೂಪಗಳಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿಯು ಕೂಡ ಒಂದು. ಈ ನಿಟ್ಟಿನಲ್ಲಿ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಶ್ರೀ ಕ್ಷೇತ್ರದಲ್ಲಿ ದಿನಂಪ್ರತಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರುತ್ತವೆ. ಇನ್ನು ಈ ವೇಳೆ ರಾಜ್ಯದ ವಿವಿಧೆಡೆಗಳಿಂದ ಭಕ್ತಾದಿಗಳು ಕ್ಷೇತ್ರಕ್ಕೆ ಬಂದು ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ನಂದಾದೀಪದ ಬೆಳಕಿನಲ್ಲಿ ಕಣ್ತುಂಬಿಕೊಳ್ಳುವುದೇ ಅತ್ಯದ್ಭುತ ಆನಂದ. ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ಉದ್ಯಾನ ನಗರಿ ಬೆಂಗಳೂರಿನಿಂದ ರೈಲು ಅಥವಾ ಸಾರಿಗೆ ಮೂಲಕ ಚಿಕ್ಕಮಗಳೂರು ನಗರ ಮಾರ್ಗವಾಗಿ ಶ್ರೀ ಕ್ಷೇತ್ರವನ್ನು ತಲುಪಬಹುದಾಗಿದೆ. ಇನ್ನು ಶ್ರೀ ಕ್ಷೇತ್ರ ಶೃಂಗೇರಿಯಿಂದಲೂ ಕೂಡ ಸಾರಿಗೆಯ ಸೌಲಭ್ಯವಿದೆ.